ನಮ್ಮ ಮನೆಯ ಹಿತ್ತಲಿನಲ್ಲಿ ಬೆಳೆದಿರುವ ಸವತೆ ಬಳ್ಳಿಯನ್ನು ನೋಡೋಣ ಬನ್ನಿ. ಇದೊಂದು ಸವತೆ ಬಳ್ಳಿ. ಸವತೆಕಾಯಿ ಹೂವು ಸಾವಿರಗಟ್ಟಲೆ ಇದ್ದು ಹೂವು, ಕಾಯಿ ಹತ್ತಿಪ್ಪತ್ತೇ ಆದ್ರೂ ಹೂವು ಬಿಟ್ಟಿದ್ದು. ಆ ಲೆಕ್ಕಕ್ಕೆ ಮಳೆ ಜೋರಾಗಿದ್ದಕ್ಕೆ ಕಾಯಿ ಕಡಿಮೆ ಇದ್ದನ ಕಂಚಿ ಗಿಡಕ್ಕೆ ಹಬ್ಬಿದ್ದು ಸಿಕ್ಕಾಪಟ್ಟೆ. ಹಂಗೇಳಿ ಒಂದೇ ಮಗೆ ಸವತೆ ಬಳ್ಳಿ ಇದು, ಸುಮಾರು ದೊಡ್ಡಿದ್ದು ಸವತೆ ಬಳ್ಳಿ. ಈಗ ಮಳೆ ಹೊಳವಾದ್ಮೇಲೆ ಕಾಯಿ ಬತ್ತನ ನೋಡೋಣ. ಸದ್ಯ ಒಂದು ಹತ್ತಿಪ್ಪತ್ತು ಕಾಯಿ ಇದ್ದು ಸದ್ಯಕ್ಕೆ. ಹಿಂಗೆ ಇದೆ ಇದು ಸಣ್ಣ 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 ಸಣ್ಣದು ಸವತೆ ಮಿಡಿ ಇದ್ದು. ಈಗ ಮಂಗಳೂರಲ್ಲಿ ಮಂಗನಕಾಯಲ್ಲಿ ಜನ ಇದ್ದಿದ್ದಕ್ಕೆ ಒಂದು ನಾಲ್ಕು ಉಳಿದ್ದು ಹೇಳಿ ಅನ್ನಿಸ್ತಾ ಇದ್ದು ನೋಡವು. ಇಷ್ಟು ವರ್ಷ ಎಂಥದ್ದು ಬೆಳೆಯಲ್ಲ ಆಗ್ತಿತ್ತಿಲ್ಲ. ಒಂದು ತುಳಸಿ ಗಿಡ ಇಟ್ಕೊಂಬ್ಲ ಆಗ್ತಿತ್ತಿಲ್ಲ ನೋಡು. ಒಂದು ಸ್ವಲ್ಪ ತುಳಸಿ ಗಿಡ ಚಿಗುರಿದ್ದಂಗೆ ಕಾಣುತ್ತೆ. ನಿಮ್ಮ ತುಳಸಿ ಗಿಡನೂ ತೋರಿಸ್ತೀವಿ ತಡ್ರಿ. ಓ, ನನ್ನ ಸೌತೆಕಾಯಿ ಕಾಣ್ತು ನೋಡಿ, ಅದೇ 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 ಅದು ಬಳ್ಳಿ ಇದಾಗಿದೆ, ಅಲ್ಲಿದ್ದು ಇಲ್ಲಿದ್ದಿದೆ. ಅದು ಕಂಡಿದ್ದೇ ಇಲ್ಲ, ನಿನ್ನೆ ಎಲ್ಲ ಕಂಡಿದ್ದೇ ಇಲ್ಲ. ಹ್ಞೂ, ಇಲ್ಲೊಂದಿದ್ದು, ಇದು ಕಂಡಿತ್ತು, ಅದೆಲ್ಲ ಕಂಡಿತ್ತಿಲ್ಲ. ಅಂದರೆ ಇಲ್ಲೆಲ್ಲ ಒಂದು ಸೌತೆಕಾಯಿ ಇತ್ತಪ್ಪ, ಕಂಚಿ ಗಿಡಕ್ಕೆ ಇದ್ದು ನೋಡಿ, ಇದು ಸ್ವಲ್ಪ ದೊಡ್ಡದು ಸೌತೆಕಾಯಿ. ಅದ ಸ್ವಲ್ಪ ದೊಡ್ಡ ಸೌತೆಕಾಯಿ ಕಂಡಂಗೆ ಆಗ್ತದೆ. ನೋಡೋಣ, ಇಡೀ ಸುತ್ತಲೂ ಬಳ್ಳಿ ತಿರುಗಿ ನೋಡೇ ಬಿಡೋಣ ಇವತ್ತು. ನಿಂಗಳು ಹೆಂಗಂದ್ರು ಬಂದಿರೋದು ನೋಡ್ಬಿಡೋಣ. ಅಲ್ಲೊಂದಿದ್ದು ನೋಡಿ ಸೌತೆಕಾಯಿ, ಬೇಲಿಗೆ ಕಾಣ್ತದೆ, ಬೇಲಿಗೆ ಇದ್ದು. ಅದು ಹತ್ತಿರ ಹೋಗಿ ನೋಡೋಕ್ಕಾಗಂಗೆ. ಹಾಂ, ಹೌದು. ಇದು ಕೇತಕಿ ಹೂವು. ಸೊಹಣೆ ಗಿಡ ಎಲ್ಲ ಹೋತೀಗ. ಸೊಹಣೆ ಗಿಡ ಎಲ್ಲ ಚಲೋ ಹೂವು ಆಗ್ತಿತ್ತು ಇಷ್ಟು ದಿನ.
ಏತಕ್ಕಿ ಗಿಡ ಭಾಳ ಎತ್ತರ ಬೆಳೆದ್ದು, ಹೂ ಮಾತ್ರ ನಾಲ್ಕೇ ಇದ್ದು. ಬಳ್ಳಿ ನೋಡ್ತಾ ಹೋದಂಗೆ ಹೌದು. ಇಲ್ಲೊಂದು ಸೌತೆಕಾಯಿ ಇದ್ದಿದೆ, ಇಲ್ಲೊಂದು ಇದೆ ನೋಡಿ ಸೌತೆಕಾಯಿ. ಹೌದಾ, ಇಲ್ಲೊಂದು ಇತ್ತು. ಇದೆಲ್ಲ ಮುಳ್ಟಾಗೋದು, ಕೊಯ್ದು ಬಿಡೋ ಚಲೋನ ಕಾಣ್ತು, ಇಡೀಗಿರ್ತು ಕಾಣ್ತು, ಗೊತ್ತಾಗ್ತಾ ಇಲ್ಲ. ಇದು ಕಂಚಿ ಗಿಡ. ಕಂಚಿ ಗಿಡಕ್ಕೊಂದು ನೂರುಗಟ್ಟಲೆ ಕಾಯಿ ಬಂದಿತ್ತಾನ, ಎಲ್ಲ ಮಂಗ ಹರ್ಕೊಂಡು ಹೋಗ್ಬಿಟ್ಟ. ಎಂತ ಮಾಡೋದು? ಈಗೊಂದು ಹದಿನೈದು ಇಪ್ಪತ್ತು ಕಾಯಿ ಇದ್ದು ಕಂಚಿಕಾಯಿ. ಮಂಗನ ವ್ಯಾಪಾರದಾಗೆ ಹಂಗೇಳಿ ನಿನ್ನೆ ಮೊನ್ನೆ ಬಂದಿದ್ದ ಮಂಗ, ಸ್ವಲ್ಪ ಗೊತ್ತಾಯ್ತು, ಬೆರ್ಸ್ಕೊಂಡು ಹೋದ. ಇದು ಸಕ್ಕರೆ ಗಂಚಿ, ಅಲ್ಲೇ ಹತ್ತಿರಕ್ಕೆ ಇದ್ದು ಸೌತೆ ಬಳ್ಳಿ, ಅದಕ್ಕೂ ಹಬ್ಬಿದ್ದು. ತುಳಸಿ ಗಿಡ ಎಲ್ಲ ಬದಿಗೆ ಇದ್ದ. ತುಳಸಿ ಗಿಡ ಚಲೋ ಆದೀಗ ಮಂಗ ಬಿಟ್ಟಿದ್ದಕ್ಕೆ. ಇಲ್ಲ ತುಳಸಿ ಗಿಡ ಸಹಿತವಾಗಿ ಮಂಗ ತಿನ್ಕೊಂಡು ಹೋಗ್ತಾ. ಆ ಲೆಕ್ಕಕ್ಕೆ ಇದೆಲ್ಲ ಸೈಡಿಗೆ ಇದ್ದಿದ್ದಕ್ಕೆ ಚಲೋ ಇದ್ದು ತುಳಸಿ ಗಿಡ. ದಾಸ ಗಿಡ, ದಾಸವಾಳ ಹೂ ಚಲೋ ಆದ ನೋಡಿ. ಹ್ಞೂ ತುಳಸಿ ಗಿಡ ಕೊಯ್ ತುಳಸಿ ಕೊಯ್ದ ಇವತ್ತು, ಅದ್ರದ್ದು ನಿನ್ನೆ ಮೊನ್ನೆ ಎಲ್ಲ ಕಂಡೆ. ದಾಸ ಗಿಡಕ್ಕೆ ಎಲ್ಲ ಹಬ್ಬಿದ್ದ. ದಾಸ ಗಿಡ ತಂದು ನೆಟ್ಟಿದ್ದೆ ಒಂದು ಏಳೆಂಟು, ಅದಕ್ಕೂ ಎಲ್ಲ ಹಬ್ಬಿದ್ದ. ಅದೇ ಇದು ಸಕ್ಕರೆ ಗಂಟೆ ಗಿಡದ ಕಾಯಿ. ಕಾಯಿ ಚಲೋ ಬಂದಿತ್ತು, ನೂರುಗಟ್ಟಲೆ ಕಾಯಿನೇ ಬಂದಿತ್ತು. ಈಗ ಇದ್ದಿದ್ದಿಷ್ಟು. ನಿನ್ನೆ ಒಂದು ಹರ್ಕೊಂಡು ಹೋಗ್ಬಿಡ್ತು ಮಂಗ. ಎಷ್ಟು ಕಾಯಲಾಗ್ತು.
ಆದಿಯಲಿ ನಮಿಸುವೆನು ಹೇ ದಯಾಮಯನೇ, ಆದಿಯಲಿ ನಮಿಸುವೆನು ಹೇ ದಯಾಮಯನೇ, ಆದರಿಸಿ ಪೊರೆ ನಮ್ಮ ಮೋದಕ ಪ್ರಿಯ ನೀನೇ.
ಬಾಳೆ ಕೊನೆಗಾದರೂ ಚೀಲ ಕಟ್ಲಕ್ಕು, ಇದಕ್ಕೆಲ್ಲ ಎಲ್ಲಿ ಚೀಲ ಕಟ್ಟೋದು? ಆದರೂ ಒಂದೆರಡು ಗೊಂಟ್ಲು ಗೊಂಟ್ಲು ಕಟ್ಟಿಟ್ಟಿದ್ದೆ, ಒಂದೆರಡು ಚೀಲವ ಗೊಂಟ್ಲಿಗೆಲ್ಲ ಕಟ್ಟಿಟ್ಟಿದ್ದೆ. ಹಿಂಗಿದ್ದು.
ಆದಿಯಲಿ ನಮಿಸುವೆನು ಹೇ ದಯಾಮಯನೇ.
ಇದರಿಂದ ಈ ಕಾಡ ಚೀಲದಾಗಿದ್ದೇನೆ, ಎಲ್ಲಿ ಕಟ್ತಿದ್ದಿ ಚೀಲದೊಳಗೆ ಹಾಕಿಟ್ಟಿದ್ದೆ ಗೊಂಟ್ಲ.
ಊರಹೇ ಬಾಗಿಲಲಿ ತೋರುತೀಹ ಗುಡಿಯಲ್ಲಿ, ಊರಹೇ ಬಾಗಿಲಲಿ ತೋರುತೀಹ ಗುಡಿಯಲ್ಲಿ, ಭಾರಿ ವೈಭವದಲ್ಲಿ
ಇದು ಕಂಚಿಕಾಯಿ ಅಲ್ಲಿ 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 ಒಂದೊಂದು ಇದ್ದು. ಈಗ ಮನೆ ಬದಿ ಪಕ್ಕಕ್ಕೆ ಒಂದು ನಾಲ್ಕು ಕಂಚಿಕಾಯಿ ಇತ್ತು ಈಗ ನೋಡು.
ವಿರಾಜಿಸುತ್ತಲಿರುವೆ. ಸಾರಿ ಬೇಡುವೆನು ಭವಸಾಗರದಿ ಸಿಲುಕಿಹೆನು, ಪಾರುಗಾಣಿಸಿ ಪೊರೆಯೋ ಕಾರುಣ್ಯ ನಿಧಿಯೇ.
ದಾಸ ಗಿಡ ಎಷ್ಟು ಚಲೋ ಆಗಿದೆ ನೋಡಿ. ಅಲ್ಲೇ ಒಂದು ಸೌತೆಕಾಯಿ ಇತ್ತು, ಕಂಡಿತ್ತೋ ಇಲ್ಲ ಮೊದಲು, ಇವತ್ತು ಕಾಣುತ್ತು. ಒಂದು ಮೂರು ಸೌತೆಕಾಯಿ ಕೊಯ್ದಿತ್ತು ಇವತ್ತು, ನಿನ್ನೆ ಕೊಯ್ದಿಟ್ಟಿದ್ದೆ,
ಆದಿಯಲಿ ನಮಿಸುವೆನು ಹೇ ದಯಾಮಯನೇ.
ಇವತ್ತು ಸೌತೆಕಾಯಿ ಕೊಯ್ದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡ್ರಾ, ಬೇರೆಯವಕ್ಕೂ ಕಳಿಸಿ ನೋಡೋಣ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಬಪ್ಪನ ನಾಳೆಯ ಮತ್ತೊಂದು ವಿಡಿಯೋದೊಂದಿಗೆ. ಅಡ್ಡಿಲ್ಯಾ?